ಈ ಥರದ್ದೊಂದು ಕತೆ ಅಂದಾಗ ತುಂಬ ಇಷ್ಟ ಆಯಿತು. ಸೊ ಅದು ಒಂದು ಕಾನ್ಫಿಡೆನ್ಸ್ ಬಂದು ಈ ಸಿನಿಮಾದ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಮತ್ತು ಡೇ ಒನ್ನಿಂದ ಏನು ಈ ಸಿನಿಮಾ ಕತೆಗೆ ಏನು ಬೇಕೋ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾ ಬಂದಿದ್ದಾರೆ. ತುಂಬ ಪ್ರಶ್ನೆ ಕೇಳ್ತಾರೆ, ಬಟ್ ಅವ್ರ ಡೌಟ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಪ್ರಶ್ನೆ ಕೇಳ್ತಾರೆ. ಅದು ಆ್ಯಕ್ಚುಲಿ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೂ ಇರಬೇಕು, ಆ ನಾಲೆಡ್ಜು, ಆ ಕ್ವಶನಿಂಗ್ ಇರಬೇಕು. ಸ್ಕೂಲಲ್ಲಿ ಟೀಚರ್ಗಳು ಹೇಳ್ತಾ ಇರ್ತಾರೆ, ಯಾರು ಪ್ರಶ್ನೆ ಕೇಳ್ತಾನೋ ಅವನೇ ಬುದ್ಧಿವಂತ ಅಂತ. ಸೊ ನಮ್ಮ ಪ್ರೊಡ್ಯೂಸರ್ ಬುದ್ಧಿವಂತ ಅಂತ ನೀವು ಅರ್ಥ ಮಾಡ್ಕೋಬೇಕು, ಅಷ್ಟೊಂದು ಪ್ರಶ್ನೆ ಕೇಳ್ತಾರೆ. So sweet of you, thank you very much. ಇಲ್ಲಿವರೆಗೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಈ ಸಿನಿಮಾದ ಮ್ಯೂಸಿಕ್ಕು ನನ್ನ ಪರ್ಸನಲ್ ಫೇವ್ರೇಟ್ ಅರ್ಜುನ್ ಜನ್ಯ ಅವರು ಮಾಡಿರೋದು. ಶ್ಯಾಮ್ ಅವರು ಆಗಲೇ ಹೇಳಿದ್ರು. ಇದು ಟೈಟಲ್ ಲಾಂಚ್ಗೆ ಅಂತ ಮಾಡಿರುವಂಥ ಸಾಂಗ್ ಇದು. ಇದಲ್ಲದೆ ಸಿನಿಮಾದಲ್ಲಿ ಇನ್ನೂ 3 ಸಾಂಗ್ ಇದೆ. ಮೂರೂ ತುಂಬ ಒಳ್ಳೆಯ ಸಾಂಗ್ಸು. ಆ್ಯಕ್ಚುಲಿ ನಮ್ಮ ಸಿನಿಮಾಗಳಿಗೆಲ್ಲ ಫಸ್ಟು ಲಿಸನರೇ ನಮ್ಮ ಶ್ಯಾಮ್ ಅವರು. ಆನಂದ್ ಆಡಿಯೋದವರು ಆಡಿಯೋ ರೈಟ್ಸ್ ತಗೊಂಡಿದ್ದಾರೆ ಅಂದರೆ ಅದು ಶೂರ್ ಶಾಟ್ ಹಿಟ್ ಆಲ್ಬಮ್ ಅಂತಾನೆ ಲೆಕ್ಕ. ಯಾಕೆಂದರೆ ಅವ್ರ ಜಡ್ಜ್ಮೆಂಟ್ ತುಂಬ ಪಕ್ಕಾ ಇದೆ. ಅವ್ರು ಯಾವತ್ತೂ ಅವ್ರ ಜಡ್ಜ್ಮೆಂಟಲ್ಲಿ ಸೋತಿಲ್ಲ. ಅವ್ರು ಯಾವ್ದಾದ್ರು ಒಂದು ಸಿನಿಮಾಗೆ ಒಳ್ಳೆ ರೇಟ್ ಕೊಟ್ಟು ತೊಗೊಂಡ್ರು ಅಂದರೆ ಅದು ಶೂರ್ ಶಾಟ್ ಆಲ್ಬಮ್ ಅಂತ. ನಮ್ಮ ಸಿನಿಮಾಗೂ ಒಳ್ಳೆ ರೇಟ್ ಕೊಟ್ಟು ತೊಗೊಂಡಿದ್ದಾರೆ. ಕೇಳಿದ್ದಾರೆ, ಅವ್ರು ಕೇಳಿದ್ದಾರೆ ಪರ್ಸ್ನಲ್ಲಾಗಿ, ಅವ್ರು ಎಲ್ಲ ಸಾಂಗ್ಗಳನ್ನು ಕೇಳಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಆಲ್ಬಮ್ಮು, ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು 20% ಆಗೋದ್ರೆ ಶೂಟಿಂಗ್ ಮುಗಿದೋಗುತ್ತೆ. ಇನ್ನು ನಮ್ಮ ಜೊತೆಯಲ್ಲಿ ಇಡೀ ತಂಡ, ಈಗ ಇವರಿಬ್ಬರನ್ನು ನೋಡಿದ್ರೆ ಸ್ಕ್ರೀನ್ ಮೇಲೆ, ಇವರಿಬ್ಬರು ಸ್ಕ್ರೀನ್ ಮೇಲೆ ಇವಾಗ ಇಷ್ಟೊತ್ತು ನಿಮಗೆ ಸ್ಟೇಜ್ ಮೇಲೆ ಹೆಂಗಿದ್ರು ಇಡೀ ಸಿನಿಮಾದ ಶೂಟಿಂಗು ಹಂಗೆ ಇತ್ತು. ಯಾಕೆಂದರೆ ಇದು basically action thriller, but action thriller targeted towards young generation, ಈ ಜನ್ರೇಷನ್ ಹುಡುಗರ ಕತೆ. ಅಂದರೆ ಈಗಿನ ಏನು ಕಿಡ್ಸ್ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಈಗ ಟೀನೇಜಲ್ಲಿರೋರು, ಟ್ವೆಂಟೀಸಲ್ಲಿರೋರು, ಮತ್ತು 20ಯಿಂದ 30 ಮಧ್ಯದಲ್ಲಿರುವಂಥವ್ರು, ಅವರ ಒಂದು ಜರ್ನಿನ ಡಿಪಿಕ್ಟ್ ಮಾಡುವಂಥ ಕತೆ. ಕ್ರಿಸ್ಟಿ the brat ಅನ್ನೋ ಹುಡುಗ ಅವ್ರಿಗೆ ತುಂಬ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟ್ರು, ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಒಂದು ಪಾತ್ರ. ಮತ್ತು ಈ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್ ಅವರು ನಮ್ಮ ಕೃಷ್ಣ ಅವರ ತಂದೆ ಪಾತ್ರ ಮಾಡಿದ್ದಾರೆ. ಅವರು ಇವತ್ತು ಬ್ಯುಸಿ ಇದ್ದಿದ್ದರಿಂದ ಬರೋಕ್ಕಾಗಿಲ್ಲ. ಬೇಸಿಕಲಿ ಇದು ತಂದೆ ಮಗನ ನಡುವಿನ ಸಂಘರ್ಷ. ಆ ಸಂಘರ್ಷದಲ್ಲಿ ಹಲವಾರು ವಿಚಾರಗಳು ಬಂದೋಗುತ್ತೆ. ಸೊ ಈ ಬ್ರ್ಯಾಟ್ ಅನ್ನೋ ಟೈಟ್ಲು ಕೂಡ ಫಾದರ್ ಪಾಯಿಂಟ್ ಆಫ್ ವ್ಯೂನಲ್ಲಿ, ತಂದೆಯ ದೃಷ್ಟಿನಲ್ಲಿ ಮಗ ಬ್ರ್ಯಾಟ್. ಸೊ ಹಾಗಾಗಿ ಈ ಕತೆಗೆ ಇದೇ ಟೈಟಲ್ ಬೇಕಾಗಿತ್ತು, ಇಟ್ಟಿದ್ದೀವಿ, ಇವತ್ತು ಲಾಂಚ್ ಮಾಡಿದ್ದೀವಿ. ನಮ್ಮ ಎಲ್ಲ ಸಿನಿಮಾಗೂ ಮೀಡಿಯಾದವರು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಾ, ತುಂಬ ಅಪ್ರಿಷಿಯೇಟ್ ಮಾಡಿದ್ದೀರಾ, ಸೊ ಬೆಂಬಲ ನೀಡಿದ್ದೀರಾ.
ನಿಮ್ಮ ಬೆಂಬಲ ಹೀಗೆ ಇರಲಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಥರದ ಒಂದು ಒಳ್ಳೆಯ ಸಿನಿಮಾನ ನಾವು ಖಂಡಿತ ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.